ಸ್ನೇಹಿತರೆ, ಅನೇಕ ಬಿಜೆಪಿ ಅಭಿಮಾನಿಗಳು ನಮಗೆ ಅವಾಗ ಅವಾಗ ಫೋನ್ ಮಾಡಿ ಒಂದು ಪ್ರಶ್ನೆ ಕೇಳ್ತಿದ್ರು, ಶೆಟ್ರೆ ನೀವು ನರೇಂದ್ರ ಮೋದಿಜಿ ಅಭಿಮಾನಿ ಅಂತೀರಿ, ಬಿಜೆಪಿ ಕಾರ್ಯಕರ್ತರು ಅಂತೀರಿ, ಆದರೆ ರಾಜ್ಯ ಬಿಜೆಪಿ ನಾಯಕರಿಗೆಲ್ಲ ಕೆಟ್ಟ ಕೆಟ್ಟದಾಗಿ ಬೈತಿರಲ್ಲ ಯಾಕೆ ಅಂತ ಕೇಳ್ತಿದ್ರು. ನಾನು ಅವಾಗ ಅವಾಗ ಅವರಿಗೆ ಸಮಯ ಬಂದಾಗ ಇದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳಿದೆ. ಸ್ನೇಹಿತರೆ, ಇವತ್ತು ಸಮಯ ಬಂದಿದೆ. ನಮ್ಮ ಕರ್ನಾಟಕದ ಬಿಜೆಪಿ ಹರಾಮ್ಖೋರ್ ನನ್ನ ಮಕ್ಕಳಿಗೆ ನರೇಂದ್ರ ಮೋದಿಜಿ ಅಭಿಮಾನಿಯಾಗಿ ನಾನು ಯಾಕೆ ಬೈತೀನಿ ಅಂತನ್ನೋದು ಕೇಳ್ಕೊಟ್ರಿ. ಕಾಂಗ್ರೆಸ್ ಸರ್ಕಾರ ಸಿಕ್ಕಾಪಟ್ಟೆ ಸಾಲ ಮಾಡಿ ಎಲ್ಲ ಬೆಲೆಗಳನ್ನು ಏರಿಸಿ ಮೊನ್ನೆ ವಿಧಾನಮಂಡಲ ಅಧಿವೇಶನ ಶುರು ಆಗೋದು ಮೊದಲನೇ ದಿನಾನೇ ಶಾಸಕರ ಮತ್ತು ಮಂತ್ರಿಗಳ ಮತ್ತು ಅವ್ರ PAಗಳ ಸಂಬಳವನ್ನು 50% ಜಾಸ್ತಿ ಮಾಡಿದೆ. 1% ಅಲ್ಲ, 2% ಅಲ್ಲ. ಇಲ್ಲಿ ಜನ ದುಡಿದು ತಿನ್ನೋರು ಪರಿತಪಿಸ್ತಾ ಇದ್ದಾರೆ. ಆದರೆ ಇವರು ರಾಜಕಾರಣಿಗಳು ಕರದಾತರ ದುಡ್ಡಿನಲ್ಲಿ ಚಿಂದೆ ಓಡಾಯಿಸೋದಕ್ಕೆ 50% ಒಂದೇ ಸಲ ಸಂಬಳವನ್ನು ಜಾಸ್ತಿ ಮಾಡಿಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಈ ಥರ ದುರಾಡಳಿತ ಮಾಡಿದಾಗ, ಜನವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರುವಾಗ ಅದನ್ನು ವಿರೋಧ ಮಾಡೋ ಕೆಲಸ ಯಾರಾಗಂತಂದ್ರೆ ವಿರೋಧ ಪಕ್ಷದವರು. ಆದರೆ ನಮ್ಮ ಕರ್ನಾಟಕದ ರಾಜ್ಯದ ಬಿಜೆಪಿಯ ಹರಾಮ್ಖೋರ್ ರಾಜ್ಯ ನಾಯಕರು ಆ ಬೆಲೆ ಇದು ಸಂಬಳ ಜಾಸ್ತಿ ಮಾಡಿದ್ದನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಮ್ಮ ಬಿಜೆಪಿಯ ಮಾಜಿ ಗೃಹ ಮಂತ್ರಿ ಅರಗ ಜ್ಞಾನೇಂದ್ರ ಆ ಬಡ್ಡಿ ಮಗ ಹೇಳ್ತಾನೆ, ನಮಗೆ ನಾನು ಇದನ್ನು ನಿರಾಕರಣೆ ಮಾಡೋದಿಲ್ಲ, ಜಾಸ್ತಿ ಆಗಿರೋದು ನಮಗೆ ದುಡ್ಡು ಬೇಕು, ನಾವು ಜನರ ಕೆಲಸ ಮಾಡೋಕ್ಕೆ ಓಡಾಡೋದಕ್ಕೆ ನಮಗೆ ದುಡ್ಡು ಬೇಕು ಅಂತ ಹೇಳ್ತಾನೆ. ನಿಮಗೆ car free, diesel petrol free, police protection free, ತಿನ್ನಾಕ ಫ್ರೀ, ಉಣ್ಣಾಕ ಫ್ರೀ, ಎಲ್ಲ ಫ್ರೀ ಇದ್ಮೇಲೆ ಮತ್ತೆ ಯಾಕೆ ಜನರ ದುಡ್ಡಲ್ಲಿ ನಿಮಗೆ ಇಷ್ಟಿಷ್ಟು ಒಂದು ಸಂಬಳ ಬೇಕು? ನಿಮಗೆ ನಾಚಿಕೆ ಬರೋದಿಲ್ವ ನಿಮಗೆ ಕರದಾತರ ದುಡ್ಡಿನಲ್ಲಿ ಆರಾಮದ ಜೀವನ ನಡೆಸೋದಕ್ಕೆ? ಅಷ್ಟಕ್ಕೂ ಏನು ಕಿಸಿತೀರಂತೇಳಿ ನಿಮಗೆ ಓಡಾಡಂತ ಕೆಲಸ ಮಾಡ್ತೀರಿ ನೀವು. ಆಮೇಲೆ ಇನ್ನೊಬ್ಬನು ಬಿಜೆಪಿಯ ದಲಿತ ನಾಯಕ ಅಂತ ಅವನು ಛಲವಾದಿ ನಾರಾಯಣಸ್ವಾಮಿ ಮಹಾಶಯ ಮೊನ್ನೆ ವಿಧಾನಮಂಡಲದಲ್ಲಿ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ ಮಾಲಿಶ್ ಮಾಡೋದಕ್ಕೆ ರಿಕ್ಲೈನರ್ ಚೇರ್ ಅಂತೆ, 1 ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಇದೆ ಆ ಬೆಲೆ. 25 ಚೇರ್ಗಳನ್ನು ತರಿಸಿ ಮಾಲಿಶ್ ಮಾಡ್ಕೊಳ್ಳೋರು ಅಂತಂದ್ರೆ ಈ ಹರಾಮ್ಕೋರ್ ರಾಜಕಾರಣಿಗಳು ಮೂರು ಪಕ್ಷದವರು ಆ ವಿಧಾನಮಂಡಲ ಅಂತಂತಂದ್ರೆ ಏನದೇನೋ ರೆಸಾರ್ಟ್ ಅಂತ ತಿಳ್ಕೊಂಡಿದ್ದಾರೋ ಅಥವಾ ಜನರ ಸಲುವಾಗಿ ಕೆಲಸ ಮಾಡುವಂತ ಒಂದು ದೇಗುಲ ಅಂತ ತಿಳ್ಕೊಂಡಿದ್ದಾರೆ ಇವರು. ಒಂದೊಂದು ಮಾಲಿಶ್ ಮಾಡೋಕ್ಕೆ ನಿಮಗೆ ಮಾಲಿಶ್ ಬೇಕಂದ್ರೆ ಯಾಕೆ ನಿಮ್ಮ ಮನ್ಯಾಗಿನ ಹೆಂಡತಿ ಮಕ್ಕಳ ಶಟದಾರ ಮಾಡಿಸ್ಕೊಡ್ರಿ ಅವ್ರ ಕಡೆಯಿಂದ. ಇಲ್ಲಂತಂದ್ರೆ ಬರ್ರಿ ನಿಮ್ಮ ನಿಮ್ಮ ಕ್ಷೇತ್ರದೊಳಗೆ ಕಾರ್ಯಕರ್ತರಿಗೆ ಹೇಳ್ರಿ, ಮೂರು ಪಕ್ಷದ ಕಾರ್ಯಕರ್ತರಿಗೆ ನಮಗೆ ಮೈ ಕಡೆ ಆಗತೈತಿ ಮಾಲಿಶ್ ಮಾಡ ಅಂತಂದ್ರೆ ಬರ್ರಿ ನಮ್ಮ ಹುಬ್ಬಳ್ಳಿ ಒಳಗೆ ನಮ್ಮ ಕಿತ್ತೂರು ಚೆನ್ನಮ್ಮ ಮೈದಾನದೊಳಗೆ ಒಂದು ದಿನ ಫಿಕ್ಸ್ ಮಾಡಿ ನಾವ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಸೇರಿ ಎಲ್ಲ ರಾಜಕಾರಣಿಗಳಿಗೆ ಎಣ್ಣೆ ಹೆಚ್ಚು ಚಲೋ ನನ್ನ ಕಾಲಾಗಿನ ಚಪ್ಪಲಿ ಬೂಟ್ ತೊಗೊಂಡು ನಿಮ್ಗೆ ಚಲೋ ಅಂತ ಮಾಲಿಶ್ ಮಾಡ್ತೀವಿ, ಮಾಡಿಸ್ಕೊಡ್ರಲ್ಲ.
ಹೊಟ್ಟೆಗೆ ಅನ್ನ ತಿಂತೀರೋ, ಹೇಸಿಗೆ ತಿಂತೀರಿ ನೀವು ರಾಜಕಾರಣಿಗಳು? ಜನ ಇಲ್ಲಿ ಜನನ ಮರಣ ಪ್ರಮಾಣ ಪತ್ರದ ದರವನ್ನು ಕೂಡ ಸಿದ್ದರಾಮುಲ್ಲಾ ಖಾನ್ ಜಾಸ್ತಿ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ಏನೂ ಮಾತಾಡಕ್ತಾ ಇರಲಿಲ್ಲ ಅವರು. ಇವರಿಗೆ ಬೆಲೆ, ಇದು ಸಂಬಳ ಜಾಸ್ತಿ ಆಗಿದ್ದು ಬೇಕಂತೆ ಇವರಿಗೆ. ಅಂದ್ರೆ ಮೊದಲು 1 ಲಕ್ಷ ಸಂಬಳ ಇರೋನಿಗೆ 1.5 ಲಕ್ಷ, 2 ಲಕ್ಷ ಇರೋನಿಗೆ 3 ಲಕ್ಷ. ಅವ್ರ PAಗಳಿಗೂ ಕೂಡ ಸೇಮ್ ಮಾಡಿದ್ದಾರೆ. 20,000 ಸಂಬಳ ಇದ್ದವಂಗೆ 30, 40 ಇದ್ದವಂಗೆ 60,000. ಯಾರಪ್ಪನ ಮನೆ ಗಂಟ ಅಂತ ಹೇಳಿ ಮಾಡಿದ್ರು. ಅವನು ಹರಾಮ್ಕೋರ್ ಹೇಳ್ತಾನೆ, ಚಲವಾದಿ ನಾರಾಯಣ ಸ್ವಾಮಿ, "It's not a big amount, ಅದು ರಿಕ್ಲೈನರ್ ಚೇರ್ ಅಲ್ಲ, ಅದು ಮಾಲಿಶ್ ಸಲುವಾಗಿ ತಂದಿದ್ದಾರೆ." ಬೋಳಿ ಮಗನೇ, ನಿಮ್ಮಪ್ಪನ ಮನೆ ದುಡ್ಡು ತೊಗೊಂಡು ಬಂದು ನೀ ಚೇರ್ ತೊಗೊಂಡು ಮಾಲಿಶ್ ಮಾಡ್ಕೋಲ್ಲ. ಜನರ ಹರಾಮ ಕರ್ದಾತರ ದುಡ್ಡೊಳಗೆ ಯಾಕೆ ಮಜಾ ಮಾಡಕ್ ಹೋಗ್ತಿರಲ್ಲ? ಇದಕ್ಕ ನಾಯಿ ಹೆಂಗೆ ಬಾಲ ಅಲ್ಲಾಡ್ಸ್ಕೊಂಡು ಬಂದಿರ್ತೇನೆ ಜನರೆದುರಿಗೆ ಓಟ್ ಕೇಳಕ್ಕೆ. ಒಂದು ಕೆಲಸ ಮಾಡ್ರಿ, ಪಗಾರ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹೆಂಗೆ ನೀವು ಓಟ್ ಕೇಳಕ್, ಮತ ಭಿಕ್ಷೆ ಕೇಳಕ್ ಬರ್ತಿರಲ್ಲ ನಾಯಿ ಥರ ಬಾಲ ಇಟ್ಕೊಂಡ, ಆ ಥರ ವಾರಕ್ಕೊಂದ್ಸಲ ರಾಜಕಾರಣಿಗಳೆಲ್ಲ ಸೇರಿ ಒಂದು ಭಿಕ್ಷೆ ಬೇಡೋ ಒಂದು ಪ್ರೋಗ್ರಾಮ್ ಇಟ್ಕೊಂಡ್ಬಿಡ್ರಿ. ನಾವು ಕರ್ದಾತರು ಏನಿದೀವಲ್ಲ, ನಿಮಗೆ ಮತ ಚಲಾವಣೆ ಮಾಡಿದವರು, ನಿಮಗೆ ಭಿಕ್ಷೆ ಕೊಡ್ತೇವೆ ವಾರಕ್ಕೊಂದ್ಸಲ. ಅದ ದುಡ್ಡು ತೊಗೊಂಡು ಮಜಾ, ನೀವು ತಿಂದುಂಡು ಮಜಾ ಮಾಡ್ರಿ. ನಾವು ದುಡ್ದು ದುಡ್ದು ಸಾಯ್ತೀವಿ. ಥೂ, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ಆ ನಾಮರ್ಥ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕಾಗಿ ಇವತ್ತು ಬಜೆಟ್ ಮಂಡನೆ ಆಗಿದ್ದಕ್ಕೆ ಸಿದ್ದರಾಮುಲ್ಲಾ ಖಾನು ಸಾಬ್ರ ಸಲುವಾಗಿನೇ ಬಜೆಟ್ ಮಂಡನೆ ಮಾಡ್ತಾನಂತದ್ದು ನಿರೀಕ್ಷಿತವಾಗಿ ಇತ್ತು. ಯಾಕಂತಂದ್ರೆ ಅವ್ರು ಸಾಬ್ರಿಗೆ ಭಾಷೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ. ಸಾಬ್ರನ್ನ ನಾವು ಉದ್ಧಾರ ಮಾಡ್ತೀವಿ ಅಂತ ಹೇಳಿ. ಹಿಂದೂಗಳನ್ನು ಉದ್ಧಾರ ಮಾಡಕ್ ಬಂದಿಲ್ಲ ಅವರು. ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಕೆಲವು 30ರಿಂದ 40% ಹರಾಮ್ಕೋರ್ ಹಿಂದೂಗಳಿದ್ದಾರೆ, ದೇಶದ್ರೋಹಿ ಹಿಂದೂಗಳು. ಅಂಥ ಭಿಕಾರಿ ಹಿಂದೂಗಳಿಗೆ ಬಿಟ್ಟಿ ಭಾಗ್ಯದ ಆಮಿಷವನ್ನು ಒಡ್ಡಿ ಆ ಅಧಿಕಾರಕ್ಕೆ ಬಂದು ಈಗ ಸರಿಯಾಗಿ ಬಗ್ಗಿಸಿ ಬಗ್ನಿ ಊಟ ಇಡ್ತಾ ಇದ್ದಾರೆ ಎಲ್ರಿಗೂ ಅವರು ಬೆಲೆಗಳನ್ನು ಜಾಸ್ತಿ ಮಾಡಿ. ಆದರೆ ಈಗೇನೈತಲ್ಲ, ವಿಶೇಷವಾಗಿ ಮುಸಲ್ಮಾನರ ಸಲುವಾಗಿ ಅವರು ಬಜೆಟ್ ಮಂಡನೆ ಮಾಡಿದ್ದು. ಆ ಸಿದ್ದರಾಮುಲ್ಲಾ ಖಾನ್ ಅವರ ನಿಯತ್ತಿಗೆ ಒಪ್ಪಬೇಕು. ಯಾಕಂದ್ರೆ ಅವರು ತಮ್ಮ ಸಾಬರಿಗೆ ಅವನು ಭಾಷೆ ಕೊಟ್ಟು ಬಂದಿದ್ದಾನೆ ಅಧಿಕಾರಕ್ಕೆ, ನಿಮ್ಮನ್ನು ನಾನು ಉದ್ಧಾರ ಮಾಡ್ತೀನಿ ಅಂತೇಳಿ. ಆದರೆ ನಮ್ಮ ಬಿಜೆಪಿ ಹರಾಮ್ಖೋರ್ ನನ್ನ ಮಕ್ಕಳಿಗೆ ನರೇಂದ್ರ ಮೋದಿ ಅಭಿಮಾನಿಗಳು, ನರೇಂದ್ರ ಮೋದಿಯವರ ಹೆಸರು ತಗೊಂಡು ಹಿಂದೂಗಳನ್ನು ಉದ್ಧಾರ ಮಾಡ್ತೀನಿ ಅಂತೇಳಿ ಹಿಂದೂಗಳಿಗೆ ಮಂಕ್ ಬೂದಿ ಎರಚಿ ಅಧಿಕಾರಕ್ಕೆ ಬಂದು ನೀವು ಹಿಂದೂಗಳಿಗೆ ಏನು ಮಾಡಿದ್ರಿ ನೀವು? ನೀವು ಮಾಡಬೇಕಾಗಿತ್ತು ಹಿಂದೂಗಳಿಗೆ ಉದ್ಧಾರ. ಈಗ ಬರ್ತೀರಿ, ಅದು ಜಮೀರ್ ಅಹ್ಮದ್ ಖಾನ್ ಪರವಾಗಿ ಬಜೆಟ್ ಮಂಡನೆ ಮಾಡಿದ್ದಾನೆ, ಪಾಕಿಸ್ತಾನ್ ಪರವಾಗಿ ಬಜೆಟ್ ಮಂಡನೆ ಮಾಡಿದ್ದಾನೆ, ಸಾಬರ ಸಲುವಾಗಿ ಬಜೆಟ್ ಮಂಡನೆ ಮಾಡಿದ್ದಾನೆ. ನಿನ್ನಂಥ ಶಂಡಬಡ್ಡಿ ಮಗ ವಿರೋಧ ಪಕ್ಷದ ನಾಯಕಿದ್ರೆ ಮತ್ತೆ ಇದೇ ಕೆಲಸ ಆಗ್ತದೆ. ಆ ಲೋಫರ್ ವಿಜೇಂದ್ರ ಇದೇ ಡೈಲಾಗ್. ಸಿದ್ದರಾಮುಲ್ಲಾ ಖಾನ್ ಅವರು ಸಾಬರ ಪರವಾಗಿ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಮತ್ತು ನಿಮ್ಮಂಥ ನಾಮರ್ಥರಿದ್ದರೆ ಏನು ಮಾಡ್ಬೇಕಿನ್ನು ಅವರು? ಅವ್ರು ಬಂದಿದ್ದೆ ಸಾಬರನ್ನ ಉದ್ಧಾರ ಮಾಡೋದಕ್ಕೆ.
ಅವ್ರಿಗಿರೋ ನಿಯತ್ತು ನಿಮಗಿಲ್ಲಲ್ಲ ಹಿಂದೂಗಳ ಬಗ್ಗೆ. ಅದಕ್ಕೆ ಕರ್ನಾಟಕ ರಾಜ್ಯದ ಬಿಜೆಪಿಯ ಹರಾಮ್ಖೋರ್ ಬಡ್ಡಿ ಶಂಡ ಬಡ್ಡಿ ಮಕ್ಕಳಿಗೆ ನಡು ರಸ್ತೆಯಲ್ಲಿ ಚಪ್ಪಲಿ ತೊಗೊಂಡು ಹೊಡಿಬೇಕಂತೇಳಿ ನಾನು ರಾಜ್ಯದ ಬಿಜೆಪಿ ಕಾರ್ಯಕರ್ತರಿಗೆ ನರೇಂದ್ರ ಮೋದಿ ಅಭಿಮಾನಿಗಳ ಪರವಾಗಿ ಹೇಳಿ ಈ ಒಂದು ವಿಡಿಯೋನ ಸಮಾಪ್ತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ಮೇಲಾದರೂ ಜಾಗೃತರಾಗ್ರಿ. ನಮ್ಮ ರಾಜ್ಯದಲ್ಲಿ ಮೂರು ಪಕ್ಷದ ಹಲಾಲ್ ಟೋಪಿಗಳು ಜನರನ್ನು ಲೂಟಿ ಮಾಡ್ತಾ ಇದ್ದಾರೆ. 50% ಸಂಬಳ ಅಂತಂತಂದ್ರೆ ಯಾರಪ್ಪನ ಮನೆಗಂಟು ಎಷ್ಟು ಕೋಟಿ ಆಗ್ತದೆ 5 ವರ್ಷದಲ್ಲಿ? ಈಗಾಗಲೇ 2 ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ. ಟೋಟಲ್ 7.5 ಲಕ್ಷ ಕೋಟಿ ನಮ್ಮ ರಾಜ್ಯದ ಸಾಲ. ಇವರೆಲ್ಲರೂ ಸೇರಿ ನಮ್ಮ ಬಿಜೆಪಿಯ ಹರಾಮ್ಖೋರ್ ನನ್ನ ಮಕ್ಕಳು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ. ಜನರಿಗೆ ಮಂಕ್ ಬೂದಿ ಏರಿಸೋದಕ್ಕೆ ಮಾಧ್ಯಮದ ಮುಂದೆ ಬಂದು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಸುಮ್ಮನೆ ನಾಟಕ ಮಾಡ್ತಾ ಇದ್ದಾರೆ. ರಾಜ್ಯದ ಜನ ಅರ್ಥ ಮಾಡ್ಕೊಡ್ರಿ ಅಂತೇಳಿ ಈ ವಿಡಿಯೋನ ಸಮಾಪ್ತಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ನರೇಂದ್ರ ಮೋದಿಜಿ. ಇನ್ನು ದಯವಿಟ್ಟು ಎಲ್ಲರೂ ಕಳಿಸ್ರಿ, ನೋಡ್ಲಿ, ಅವರು ನೋಡ್ಲಿ, ಬಿಜೆಪಿ ಅವರು ನೋಡ್ಲಿ, ಕಾಂಗ್ರೆಸ್ನವರು ನೋಡ್ಲಿ. ನಾಚಿಕೆ ಬಂತಂದ್ರೆ ಏನಾರ ಬದಲಾವಣೆ ಆಗ್ತಾರೋ ಈಗಿಲ್ಲೋ ಗೊತ್ತಿಲ್ಲ.